ಮತ್ತೆ ಈಗ ತಿರುಪತಿ ಲಾಡು ಬಗ್ಗೆ ಭಕ್ತರು ನೀವು.
ಇಲ್ಲ, ತಿರುಪತಿ ಲಾಡೋದು ಬಿಡಿ, ಅದು ಒಂದು ನೋಡಿ ಸರ್, ನನಗೆ ಗೊತ್ತಿರೋದು ತಿರುಪತಿ ವಿಚಾರದಲ್ಲಿ ನಾನು ಒಂದು ವೆಜಿಟೇಬಲ್ ಡೋನರ್ ತಿರುಪತಿಗೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಎಷ್ಟು ಲೋಡ್ಗಳು ಕಳಿಸ್ತೀವಿ ನಾವು ವೆಜಿಟೇಬಲ್ ಡೋನರ್ಸ್. ನಾವೆಲ್ಲ ಲಾರಿನೇ ಕೊಟ್ಬಿಟ್ಟಿದ್ದೀವಿ. ನಾವೆಲ್ಲ ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು ತಿರುಪತಿಗೆ 45 ಲಕ್ಷ ಖರ್ಚು ಮಾಡಿ ಒಂದು ಲಾರಿ ಕೊಟ್ಟು ಅದಕ್ಕೆ ಪ್ಲಸ್ ನಾವು ವೆಜಿಟೇಬಲ್ಸ್ ಕೊಟ್ಟು ಕಳಿಸ್ತಾ ಇದ್ದೀವಿ. ತಿರುಪತಿನಲ್ಲಿ 2 ಲ್ಯಾಬ್ ಇದೆ. ಯಾವುದೇ ತರಕಾರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಏನೇ ಆಗ್ಬೋದು, ಫಸ್ಟ್ ಕೆಳಗಡೆಗೆ ಹೋಗಬೇಕು, ಅವರು ಆ ಲ್ಯಾಬಲ್ಲಿ ಚೆಕ್ ಮಾಡಬೇಕು. ಆ ಲ್ಯಾಬಲ್ಲಿ ಚೆಕ್ ಮಾಡಿ ಆದ ನಂತರ ಆ ರಿಪೋರ್ಟ್ ಎತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೇಕು. ಬೆಟ್ಟದ ಮೇಲೆ ಒಂದು ಲ್ಯಾಬ್ ಇದೆ, ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿ ಎಲ್ಲ ಈ ಲ್ಯಾಬ್ ರಿಪೋರ್ಟ್ ಆ ಲ್ಯಾಬ್ ರಿಪೋರ್ಟು ಈಕ್ವಲ್ ಬಂದಾಗ, ಕರೆಕ್ಟ್ ಆಗಿದ್ದಾಗ ಓಕೆ ಅಂತ ಅವ್ರು ಬಂದಾಗ ಅವರು ಒಳಗಡೆಗೆ ಎಂಟ್ರಿ ಮಾಡಿಸ್ಕೊಳ್ತಾರೆ. ಇಲ್ಲ ಅಂದರೆ ಎಂಟ್ರಿ ಮಾಡಿಸ್ಕೊಳ್ಳೋದಿಲ್ಲ. ಅದು ಇಲ್ಲಿ ಯಾರೋ ರಾಜಕಾರಣಿಗಳು ಅವರು ಇವ್ರದ್ದು ಯಾರ್ದು ತಪ್ಪಾಗಿರಲ್ಲ. 99% ಆ ತಪ್ಪು ಆಗಿರಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ಅಲ್ಲಿರೋ ಸಿಸ್ಟಮ್ ಪ್ರಕಾರವಾಗಿ ಏನೋ ಕಲಬೆರಕೆ ಆಗಿದೆ ಅಂತಲ್ಲ, ಕಲಬೆರಕೆ ಆಗಿರೋದಿಲ್ಲ. ಹಂಗೂ ಏನಾದರೂ ಕಲಬೆರಕೆ ಆಗಿದ್ರೆ ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಲ್ಯಾಬ್ ಆಫೀಸರ್ಸೇ ಮಾತ್ರ. ಇವಾಗ ನಾವಿರ್ತೀವಿ, ಇವಾಗ ನಮ್ಮ ಸೆಕ್ರೆಟರಿ ಇದ್ದಾರೆ, JPSMS ನ ಜವಾಬ್ದಾರಿ ನೋಡ್ಕೊಳ್ಳುವಂಥವ್ರು ಅವ್ರು ನೋಡ್ಕೋಬೇಕು, ನಾನೇ ನೋಡ್ಕೊಳಕ್ ಆಗೋದಿಲ್ಲ ಅದನ್ನ. ಹಂಗೆ ಆ ಆಫೀಸರ್ಸ್ ನೋಡ್ಕೋಬೇಕಾಗಿತ್ತು, ಮಿಕ್ಸ್ ಆಗಿದೆಯಾ ಇಲ್ವಾ ಏನು ಅನ್ನೋದು ನೋಡ್ಬೇಕಾಗಿತ್ತು. ಅದನ್ನು ನೋಡಿದ್ರೆ ಮಿಸ್ಯೂಸ್ ಆಗಿ ಹಂಗೂ ಏನಾದರೂ ಅದಕ್ಕೆ ಏನಾದರೂ ಮಿಕ್ಸಿಂಗ್ ಮಾಡಿದ್ರೆ ಅದೇನಾದರೂ.
ಮತ್ತೆ ಈಗ ತಿರುಪತಿ ಲಾಡು ಬಗ್ಗೆ ಭಕ್ತರು ನೀವು.
ಇಲ್ಲ, ತಿರುಪತಿ ಲಾಡೋದು ಬಿಡಿ, ಅದು ಒಂದು ನೋಡಿ ಸರ್, ನನಗೆ ಗೊತ್ತಿರೋದು ತಿರುಪತಿ ವಿಚಾರದಲ್ಲಿ ನಾನು ಒಂದು ವೆಜಿಟೇಬಲ್ ಡೋನರ್ ತಿರುಪತಿಗೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಎಷ್ಟು ಲೋಡ್ಗಳು ಕಳಿಸ್ತೀವಿ ನಾವು ವೆಜಿಟೇಬಲ್ ಡೋನರ್ಸ್. ನಾವೆಲ್ಲ ಲಾರಿನೇ ಕೊಟ್ಬಿಟ್ಟಿದ್ದೀವಿ. ನಾವೆಲ್ಲ ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು ತಿರುಪತಿಗೆ 45 ಲಕ್ಷ ಖರ್ಚು ಮಾಡಿ ಒಂದು ಲಾರಿ ಕೊಟ್ಟು ಅದಕ್ಕೆ ಪ್ಲಸ್ ನಾವು ವೆಜಿಟೇಬಲ್ಸ್ ಕೊಟ್ಟು ಕಳಿಸ್ತಾ ಇದ್ದೀವಿ. ತಿರುಪತಿನಲ್ಲಿ 2 ಲ್ಯಾಬ್ ಇದೆ. ಯಾವುದೇ ತರಕಾರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಏನೇ ಆಗ್ಬೋದು, ಫಸ್ಟ್ ಕೆಳಗಡೆಗೆ ಹೋಗಬೇಕು, ಅವರು ಆ ಲ್ಯಾಬಲ್ಲಿ ಚೆಕ್ ಮಾಡಬೇಕು. ಆ ಲ್ಯಾಬಲ್ಲಿ ಚೆಕ್ ಮಾಡಿ ಆದ ನಂತರ ಆ ರಿಪೋರ್ಟ್ ಎತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೇಕು. ಬೆಟ್ಟದ ಮೇಲೆ ಒಂದು ಲ್ಯಾಬ್ ಇದೆ, ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿ ಎಲ್ಲ ಈ ಲ್ಯಾಬ್ ರಿಪೋರ್ಟ್ ಆ ಲ್ಯಾಬ್ ರಿಪೋರ್ಟು ಈಕ್ವಲ್ ಬಂದಾಗ, ಕರೆಕ್ಟ್ ಆಗಿದ್ದಾಗ ಓಕೆ ಅಂತ ಅವ್ರು ಬಂದಾಗ ಅವರು ಒಳಗಡೆಗೆ ಎಂಟ್ರಿ ಮಾಡಿಸ್ಕೊಳ್ತಾರೆ. ಇಲ್ಲ ಅಂದರೆ ಎಂಟ್ರಿ ಮಾಡಿಸ್ಕೊಳ್ಳೋದಿಲ್ಲ. ಅದು ಇಲ್ಲಿ ಯಾರೋ ರಾಜಕಾರಣಿಗಳು ಅವರು ಇವ್ರದ್ದು ಯಾರ್ದು ತಪ್ಪಾಗಿರಲ್ಲ. 99% ಆ ತಪ್ಪು ಆಗಿರಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ಅಲ್ಲಿರೋ ಸಿಸ್ಟಮ್ ಪ್ರಕಾರವಾಗಿ ಏನೋ ಕಲಬೆರಕೆ ಆಗಿದೆ ಅಂತಲ್ಲ, ಕಲಬೆರಕೆ ಆಗಿರೋದಿಲ್ಲ. ಹಂಗೂ ಏನಾದರೂ ಕಲಬೆರಕೆ ಆಗಿದ್ರೆ ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಲ್ಯಾಬ್ ಆಫೀಸರ್ಸೇ ಮಾತ್ರ. ಇವಾಗ ನಾವಿರ್ತೀವಿ, ಇವಾಗ ನಮ್ಮ ಸೆಕ್ರೆಟರಿ ಇದ್ದಾರೆ, JPSMS ನ ಜವಾಬ್ದಾರಿ ನೋಡ್ಕೊಳ್ಳುವಂಥವ್ರು ಅವ್ರು ನೋಡ್ಕೋಬೇಕು, ನಾನೇ ನೋಡ್ಕೊಳಕ್ ಆಗೋದಿಲ್ಲ ಅದನ್ನ. ಹಂಗೆ ಆ ಆಫೀಸರ್ಸ್ ನೋಡ್ಕೋಬೇಕಾಗಿತ್ತು, ಮಿಕ್ಸ್ ಆಗಿದೆಯಾ ಇಲ್ವಾ ಏನು ಅನ್ನೋದು ನೋಡಬೇಕಾಗಿತ್ತು. ಅದನ್ನು ನೋಡಿದ್ರೆ ಮಿಸ್ಯೂಸ್ ಆಗಿ ಹಂಗೂ ಏನಾದರೂ ಅದಕ್ಕೆ ಏನಾದರೂ ಮಿಕ್ಸಿಂಗ್ ಮಾಡಿದರೆ ಅದೇನಾದರೂ.